ನನ್ನ ಹೆಸರು ಚಂದನ್ ಟಿಪ್ಪಿ. ಗಾಂಧೀಜಿ ಇಡೀ ಭಾರತಕ್ಕೆ ಇವರು ಅಪ್ಪ, ಇಡೀ ಭಾರತಕ್ಕೆ ಇವರು ಅಪ್ಪ. ಸ್ವಾತಂತ್ರ್ಯ ತಂದುಕೊಟ್ಟರಲ್ಲಿ ಇವರೇ ಮುಖ್ಯವಪ್ಪ, ಸ್ವಾತಂತ್ರ್ಯ ತಂದುಕೊಟ್ಟರಲ್ಲಿ ಇವರೇ ಮುಖ್ಯವಪ್ಪ. ಇವರಿಗೆ ಕರೆಯುವುದು ರಾಷ್ಟ್ರಪಿತ ಎಂದಪ್ಪ, ಇವರಿಗೆ ಕರೆಯುವುದು ರಾಷ್ಟ್ರಪಿತ ಎಂದಪ್ಪ. ಅವರೇ ನಮ್ಮ ಮಹಾತ್ಮ ಗಾಂಧೀಜಿಯಪ್ಪ. ಗುರುಗಳು. ವಿದ್ಯೆಯನ್ನು ಕಲಿಯಲು ಹೋಗಬೇಕು ಶಾಲೆಗೆ, ವಿದ್ಯೆಯನ್ನು ಕಲಿಯಲು ಹೋಗಬೇಕು ಶಾಲೆಗೆ. ವಿದ್ಯೆಯನ್ನು ಕಲಿಸಲು ಬೇಕು ಗುರುಗಳು, ವಿದ್ಯೆಯನ್ನು ಕಲಿಸಲು ಬೇಕು ಗುರುಗಳು. ಅವರ ಹಿತನುಡಿಯನ್ನು ಕೇಳುವುದು ನಮ್ಮ ಕರ್ತವ್ಯ, ಅವರ ಹಿತನುಡಿಯನ್ನು ಕೇಳುವುದು ನಮ್ಮ ಕರ್ತವ್ಯ. ಅವರ ವಾಕ್ಯವನ್ನು ಪಾಲಿಸುವುದೇ ನಮ್ಮ ಜೀವನದ ಧರ್ಮ. ಧನ್ಯವಾದ.
ನನ್ನ ಹೆಸರು ಶೇಖ್ ಮುಸ್ತಫಾ. ಗಣಿತ ಗಣಿತ ಎಂದರೆ ನನಗಿಷ್ಟ, ಗಣಿತ ಎಂದರೆ ನನಗಿಷ್ಟ. ಶಿಲ್ಪಾ ಮ್ಯಾಮ್ ಕೊಡುವ ಲೆಕ್ಕ ತುಂಬ ಕಷ್ಟ. ಅದನ್ನು ಮಾಡದಿದ್ದರೆ ದಿನನಿತ್ಯದಲ್ಲಿ ನಷ್ಟ, ಅದನ್ನು ಮಾಡದಿದ್ದರೆ ದಿನನಿತ್ಯದಲ್ಲಿ ನಷ್ಟ. ಧನ್ಯವಾದಗಳು.
ನನ್ನ ಹೆಸರು ಪ್ರೀತಿ. ಹಾಸನಾಂಬ. ಮಲೆನಾಡ ಬಯಸಿ ನೆಲೆಸಿರುವ ಮಾತೆ, ಮಲೆನಾಡ ಬಯಸಿ ನೆಲೆಸಿರುವ ಮಾತೆ, ಅಮ್ಮ ಎಂದು ಕರೆದರೆ ಮಮತೆ ತೋರುವಳು, ಅಮ್ಮ ಎಂದು ಕರೆದರೆ ಮಮತೆ ತೋರುವಳು. ಬಿದ್ದಾಗ ಎಬ್ಬಿಸಿ ಕೈ ಹಿಡಿದು ನಡೆಸುವ ಮಾತೆ, ಬಿದ್ದಾಗ ಎಬ್ಬಿಸಿ ಕೈ ಹಿಡಿದು ನಡೆಸುವ ಮಾತೆ. ನೊಂದು ಬಂದವರಿಗೆ ಭರವಸೆ ನೀಡುವಳು, ನೊಂದು ಬಂದವರಿಗೆ ಭರವಸೆ ನೀಡುವಳು. ಎಲ್ಲರೂ ತನ್ನ ಮಕ್ಕಳು ಎನ್ನುವ ಭಾವನೆಗಳ ಒಡತಿಯವಳು, ಎಲ್ಲರೂ ತನ್ನ ಮಕ್ಕಳು ಎನ್ನುವ ಭಾವನೆಗಳ ಒಡತಿಯವಳು. ತಾಯಿ ಎಂದರೆ ಕಂದ ಎಂದು ಹರಸುವವಳು, ತಾಯಿ ಎಂದರೆ ಕಂದ ಎಂದು ಹರಸುವವಳು. ಅವಳೇ ನಮ್ಮ ತಾಯಿ ಹಾಸನಾಂಬ. ರೇಣುಕಾ ಯಲ್ಲಮ್ಮ. ಸವದತ್ತಿಯ ಯುವರಾಣಿ, ಸವದತ್ತಿಯ ಯುವರಾಣಿ, ಅರಿಶಿಣ ಕುಂಕುಮ ಶೋಭಿತೆ, ಅರಿಶಿಣ ಕುಂಕುಮ ಶೋಭಿತೆ. ಹೇಳಲು ಹೋದರೆ ಮುಗಿಯದ ಚರಿತ್ರೆ ಅವಳದು, ಹೇಳಲು ಹೋದರೆ ಮುಗಿಯದ ಚರಿತ್ರೆ ಅವಳದು. ಹಸಿರೇ ಅವಳ ಉಸಿರು, ಹಸಿರೇ ಅವಳ ಉಸಿರು. ಹೂವು ಬಳೆಯೇ ಅವಳಿಗೆ ಅಲಂಕಾರ, ಹೂವು ಬಳೆಯೇ ಅವಳಿಗೆ ಅಲಂಕಾರ. ಅವಳೇ ಶ್ರೀ ರೇಣುಕಾ ಯಲ್ಲಮ್ಮ. ಜೀವನ. ಕಣ್ಣು ತೆರೆದಾಗ ಜನನ, ಕಣ್ಣು ಮುಚ್ಚಿದಾಗ ಮರಣ, ನಡುವೆ ಬಡಿಯುವ ರೆಪ್ಪೆಯೇ ಜೀವನ. ಕಣ್ಣು ತೆರೆದಾಗ ಜನನ, ಕಣ್ಣು ಮುಚ್ಚಿದಾಗ ಮರಣ, ನಡುವೆ ಬಡಿಯುವ ರೆಪ್ಪೆಯೇ ಜೀವನ. ಧನ್ಯವಾದಗಳು.
ನನ್ನ ಹೆಸರು ಯಶ್ಮಿತಾ. ಕುವೆಂಪು. ನಾಡಗೀತೆಯೊಳಗೆ ಬರೆದರು ಕನ್ನಡಾಂಬೆಯ ಕಂಪು, ನಾಡಗೀತೆಯೊಳಗೆ ಬರೆದರು ಕನ್ನಡಾಂಬೆಯ ಕಂಪು. ಕೇಳಲು ಕಲಿಯಲು ಕನ್ನಡವೇ ಇಂಪು, ಕೇಳಲು ಕಲಿಯಲು ಕನ್ನಡವೇ ಇಂಪು. ಜಗದೊಳು ನೇಗಿಲ ಯೋಗಿಯ ಹೆಂಪು, ಜಗದೊಳು ನೇಗಿಲ ಯೋಗಿಯ ಹೆಂಪು. ಸಾರಿದರು ವಿಶ್ವಮಾನ್ಯತೆಯ ತಂಪು, ಸಾರಿದರು ವಿಶ್ವಮಾನ್ಯತೆಯ ತಂಪು. ಅವರೇ ನಮ್ಮ ರಸಋಷಿ ಕುವೆಂಪು, ಅವರೇ ನಮ್ಮ ರಸಋಷಿ ಕುವೆಂಪು. ಹೆಸರಿಗೆ ಇವರು ಪುಟ್ಟಪ್ಪ, ಸಾಹಿತ್ಯ ಲೋಕಕ್ಕೆ ಇವರೇ ದೊಡ್ಡಪ್ಪ. ಕವಿಶೈಲವೇ ಇವರ ಉಸಿರಪ್ಪ, ಕನ್ನಡಿಗರಾದ ನಾವೆಲ್ಲರೂ ನಿಮ್ಮ ಕಂದರಪ್ಪ. ಉಳಿಸಿ ಬೆಳೆಸುವೆವು ನಿಮ್ಮ ಹೆಸರಪ್ಪ.
ಜ್ಞಾನದ ಮೂಲ ಎಲ್ಲ ಭಾಷೆಯೊಳಗೂ, ಜ್ಞಾನದ ಮೂಲ ಎಲ್ಲ ಭಾಷೆಯೊಳಗೂ, ಕನ್ನಡದ ಚೇತನವಾಗಿಹರು ಕುವೆಂಪು ಜಗದೊಳಗು, ಕನ್ನಡದ ಚೇತನವಾಗಿಹರು ಕುವೆಂಪು ಜಗದೊಳಗು. ಕನ್ನಡದ ಹಿರಿಮೆ ಇರುವುದು ಕವಿಯ ನುಡಿಯೊಳಗು, ಕನ್ನಡದ ಹಿರಿಮೆ ಇರುವುದು ಕನ್ ಕವಿಯ ನುಡಿಯೊಳಗು, ನೀವೆಲ್ಲಾದರೂ ಇರು ಕನ್ನಡದ ಅಭಿಮಾನಿಯಾಗಿರು, ನೀ ಎಲ್ಲಾದರೂ ಇರು ಕನ್ನಡದ ಅಭಿಮಾನಿಯಾಗಿರು. ಧನ್ಯವಾದ.
ನನ್ನ ಹೆಸರು ಇಂಚರ. ಸ್ನೇಹ. ಜೊತೆಯಾಗಿ ಹುಟ್ಟಲಿಲ್ಲ, ಆದರೆ ಜೊತೆಯಾಗಿ ಬೆಳೆದೆವು. ಜೊತೆಯಾಗಿ ಹುಟ್ಟಲಿಲ್ಲ, ಆದರೆ ಜೊತೆಯಾಗಿ ಬೆಳೆದೆವು. ಭೇದ ಭಾವವಿಲ್ಲದೆ ಒಂದೇ ತಟ್ಟೆಯಲ್ಲಿ ಊಟ ಮಾಡಿದೆವು. ಭೇದ ಭಾವವಿಲ್ಲದೆ ಒಂದೇ ತಟ್ಟೆಯಲ್ಲಿ ಊಟ ಮಾಡಿದೆವು. ಇವರ ಬಗ್ಗೆ ಹೇಳಲು ಹೋದರೆ ದಿನವಿಡೀ ಸಾಲದು. ಇವರ ಬಗ್ಗೆ ಹೇಳಲು ಹೋದರೆ ದಿನವಿಡೀ ಸಾಲದು. ಮನಸ್ಸೆಂಬ ಮಂದಿರದಲ್ಲಿ ಕನಸೆಂಬ ಸಾಗರದ, ಮನಸ್ಸೆಂಬ ಮಂದಿರದಲ್ಲಿ ಕನಸೆಂಬ ಸಾಗರದ ನೆನಪೆಂಬ ಅಲೆಗಳಲ್ಲಿ ಚಿರಕಾಲ ಮಿನುಗುತ್ತಿರಲಿ, ನೆನಪೆಂಬ ಅಲೆಗಳಲ್ಲಿ ಚಿರಕಾಲ ಮಿನುಗುತ್ತಿರಲಿ ನಮ್ಮ ಈ ಅಮರ ಸ್ನೇಹ. ದೇವರು ಬೆಸೆದ ದಾರ, ದಾರಕ್ಕೆ ಬೆಸೆದ ಭಾವನೆಗಳ ಹಾರ. ದೇವರು ಬೆಸೆದ ದಾರ, ದಾರಕ್ಕೆ ಬೆಸೆದ ಭಾವನೆಗಳ ಹಾರ. ಭಾವನೆಗಳ ಜೊತೆಗೆ ಪ್ರೀತಿಯ ಪಯಣ, ಭಾವನೆಗಳ ಜೊತೆಗೆ ಪ್ರೀತಿಯ ಪಯಣ, ಎಂದಿಗೂ ಮುಗಿಯದ ಸ್ನೇಹದ ಗಾಯನ. ಮಲೆನಾಡು ಸ್ವರ್ಗವನ್ನೇ ಮೀರಿಸುವ ಮಾಯಾಜಾಗ, ಸ್ವರ್ಗವನ್ನೇ ಮೀರಿಸುವ ಮಾಯಾಜಾಗ, ಒಂದು ಕ್ಷಣ ಮೈಮರೆಸುವ ನಾಡು, ಒಂದು ಕ್ಷಣ ಮೈಮರೆಸುವ ನಾಡು, ಹಸಿರನ್ನೇ ವಸ್ತ್ರವನ್ನಾಗಿ ಮಾಡಿಕೊಂಡಿರುವ ಭೂನಾಡು, ಹಸಿರನ್ನೇ ವಸ್ತ್ರವನ್ನಾಗಿ ಮಾಡಿಕೊಂಡಿರುವ ಭೂನಾಡು. ಮಳೆರಾಯನ ತವರ ಮನೆ, ಮಲೆನಾ ಮಳೆರಾಯನ ತವರ ಮನೆ.
ಸ್ಟಾರ್ಟ್.
ಅಣ್ಣ, ಏನೆಂದು ಹೇಳಲಿ ಅವನ ಬಗ್ಗೆ, ಏನೆಂದು ಹೇಳಲಿ ಅವನ ಬಗ್ಗೆ, ಒಡ ಹುಟ್ಟಿದವನು ಅವನು, ಒಡ ಹುಟ್ಟಿದವನು ಅವನು. ಹೆಜ್ಜೆ ಇಡಲು ಪ್ರಾರಂಭಿಸಿದಾಗ ಕೈ ಹಿಡಿದು ನಡೆಸಿದಾತ, ಹೆಜ್ಜೆ ಇಡಲು ಪ್ರಾರಂಭಿಸಿದಾಗ ಕೈ ಹಿಡಿದು ನಡೆಸಿದಾತ, ನನ್ನ ಸುಖ ದುಃಖದಲ್ಲಿ ಸಹಭಾಗಿಯಾದವ, ನನ್ನ ಸುಖ ದುಃಖದಲ್ಲಿ ಸಹಭಾಗಿಯಾದವ, ನನಗೆ ಎರಡನೇ ತಂದೆಯಾದವನು ಅವನು, ನ ಅವನೇ ನನ್ನ ಅಣ್ಣ. ಧನ್ಯವಾದ.
ನನ್ನ ಹೆಸರು ಚೈತನ್ಯ ಎನ್. ಅಮ್ಮ. ನನ್ನ ಅಮ್ಮನ ಕೈತುತ್ತು, ನನ್ನ ಅಮ್ಮನ ಕೈತುತ್ತು ಬಂಗಾರದ ಸಿಹಿಮುತ್ತು, ಬಂಗಾರದ ಸಿಹಿಮುತ್ತು. ಆಗಾಗ ಕೊಡುತ್ತಾಳೆ ಬೆತ್ತದ ಏಟು, ಆಗಾಗ ಕೊಡುತ್ತಾಳೆ ಬೆತ್ತದ ಏಟು, ಆದರೂ ನಾನು ನಗುತ್ತೇನೆ ತಿಂದು ಪೆಟ್ಟು, ಆದರೂ ನಾನು ನಗುತ್ತೇನೆ ತಿಂದು ಪೆಟ್ಟು. ಅವಳೇ ನನ್ನ ಜೀವನ ಜೀವನದ ಸ್ವತ್ತು, ಅವಳೇ ನನ್ನ ಜೀವನದ ಸ್ವತ್ತು, ಅವಳನ್ನು ನೆನೆದರೆ ಆಗುವುದಿಲ್ಲ, ಅವಳನ್ನು ನೆನೆದರೆ ಆಗುವುದಿಲ್ಲ ನನ್ನ ಜೀವಕ್ಕೆ ಆಪತ್ತು, ನನ್ನ ಜೀವಕ್ಕೆ ಆಪತ್ತು. ಅಪ್ಪ ಎಲ್ಲರಂತಲ್ಲ ನನ್ನಪ್ಪ, ಎಲ್ಲರಿಗೂ ಸಿಗಲಿ ನನ್ನ ಅಪ್ಪನಂತಹ ಅಪ್ಪ. ಎಲ್ಲರಂತಲ್ಲ ನನ್ನಪ್ಪ, ಎಲ್ಲರಿಗೂ ಸಿಗಲಿ ನನ್ನ ಅಪ್ಪನಂತಹ ಅಪ್ಪ. ನಾನು ನಗುವಾಗ ನಗಿಸುತ್ತಾ, ನಾನು ನಗುವಾಗ ನಗಿಸುತ್ತಾ, ನಾನು ಅಳುವಾಗ ಕಣ್ಣೀರು ಒರೆಸುತ್ತಾ, ನಾನು ಅಳುವಾಗ ಕಣ್ಣೀರು ಒರೆಸುತ್ತಾ, ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ಇಡೀ ಜಗತ್ತನ್ನು ತೋರಿಸುತ್ತಾ ಇಡೀ ಜಗತ್ತನ್ನು ತೋರಿಸುತ್ತಾ ನನ್ನ ಮುಗುಳ್ನಗೆಯನ್ನು ನೋಡುತ್ತಾ ನನ್ನ ಮುಗುಳ್ನಗೆಯನ್ನು ನೋಡುತ್ತಾ ತನ್ನ ನೋವನ್ನು ಮರೆಯುತ್ತಾ ತನ್ನ ನೋವನ್ನು ಮರೆಯುತ್ತಾ ನನಗಾಗಿ ಜೀವ ತೆಗೆಯುವವರೇ ನನ್ನಪ್ಪ, ನನಗಾಗಿ ಜೀವ ತೆಗೆಯುವವರೇ ನನ್ನಪ್ಪ.
ಸ್ಟಾರ್ಟ್.
ಸಹೋದರಿ. ಅಮ್ಮನಷ್ಟೇ ಅಕ್ಕರೆ ತೋರುವ ನನ್ನ ಮುದ್ದಿನ ಸಹೋದರಿ, ಅಮ್ಮನಷ್ಟೇ ಅಕ್ಕರೆ ತೋರುವ ನನ್ನ ಮುದ್ದಿನ ಸಹೋದರಿ, ನಾನು ಕುಗ್ಗಿದಾಗ ಧೈರ್ಯ ತುಂಬಿ, ನಾನು ಕುಗ್ಗಿದಾಗ ಧೈರ್ಯ ತುಂಬಿ, ಯಾವುದೇ ಸಮಸ್ಯೆ ಬಂದರೂ ಯಾವುದೇ ಸಮಸ್ಯೆ ಬಂದರೂ ನನ್ನ ನಾನಿನ್ನ ಜೊತೆ ಇರುತ್ತೇನೆ ಎಂದು ಹೇಳಿ, ನಾನಿನ್ನ ಜೊತೆ ಇರುತ್ತಾನೆ ತೇನೆ ಎಂದು ಹೇಳಿ ಆಗಾಗ ತುಂ ತುಂಟಾಟ ಮಾಡಿ ಆಗಾಗ ತುಂಟಾಟ ಮಾಡಿ ಅಮ್ಮನ ಹತ್ತಿರ ಬೈಗುಳ ಕೇಳಿ, ಅಮ್ಮನ ಹತ್ತಿರ ಬೈಗುಳ ಕೇಳಿ ಜಗಳವಾಡಿದರೂ ನನ್ನ ಬಿಟ್ಟು ಕೊಡದೆ, ಜಗಳವಾಡಿದರೂ ನನ್ನ ಬಿಟ್ಟು ಕೊಡದೆ ನನಗೆ ಧೈರ್ಯವಾಗಿ ನನ್ನ ಬೆನ್ನೆಲುಬಾಗಿ ಇರುವವಳೇ, ನನ್ನ ಧೈರ್ಯವಾಗಿ ನನ್ನ ಬೆನ್ನೆಲುಬಾಗಿ ಇರುವವಳೇ ನನ್ನ ಪ್ರೀತಿಯ ಸಹೋದರಿ. ಗುರುಗಳು ನಮಗೆ ಗುರಿ ತಲುಪಲು ಬೆಂಬಲ ಕೊಟ್ಟವರು, ನಮಗೆ ಗುರಿ ತಲುಪಲು ಬೆಂಬಲ ಕೊಟ್ಟವರು, ನಾವು ಸಾಧಿಸ ಸಾಧಿಸಿದಾಗ ಬೆನ್ನು ತಟ್ಟುವರು, ನಾವು ಸಾಧಿಸಿದಾಗ ಬೆನ್ನು ತಟ್ಟುವರು, ನಾವು ಮಾಡಿದ ತುಂಟಾಟವನ್ನು ಸಹಿಸಿಕೊಂಡವರು, ನಾವು ಮಾಡಿದ ತುಂಟಾಟವನ್ನು ಸಹಿಸಿಕೊಂಡವರು, ನಮಗೆ ಪಾಠ ಹೇಳಿಕೊಟ್ಟು ನಮ್ಮನ್ನು ಹೆಜ್ಜೆ ಹೆಜ್ಜೆಗೂ ತಿದ್ದುವರು, ನಮಗೆ ಪಾಠ ಹೇಳಿಕೊಟ್ಟು ನಮ್ಮನ್ನು ಹೆಜ್ಜೆ ಹೆಜ್ಜೆಗೆ ತಿದ್ದಿ ತಿದ್ದುವರು. ಅವರೇ ನಮ್ಮ ಪ್ರೀತಿಯ ಗುರುಗಳು, ಅವರೇ ನಮ್ಮ ಪ್ರೀತಿಯ ಗುರು ಗುರುಗಳು. ಅವರನ್ನು ಅವರಿಗೆ ನನ್ನ ಅನಂತ ಅನಂತ ವಂದನೆಗಳು, ಅವರಿಗೆ ನನ್ನ ಅನಂತ ಅನಂತ ವಂದನೆಗಳು. ಧನ್ಯವಾದಗಳು.